ರಾಮಸಾಗರ ಕೆರೆ ಪುನಶ್ಚೇತನ ಕಾಮಗಾರಿಗೆ ಶಾಸಕಿ ರೂಪಕಲಾ ಶಶಿಧರ್ ಅವರಿಂದ ಭೂಮಿ ಪೂಜೆ. ಒಂದು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಕೋಲಾರ ಜಿಲ್ಲೆಯಲ್ಲಿ ಅತಿದೊಡ್ಡ ಕೆರೆಯಾದ ರಾಮಸಾಗರ ಕೆರೆಯ ಪುನಶ್ಚೇತನ ಕಾಮಗಾರಿಗೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ನೂರಾರು ರೈತರ ಕೃಷಿ ಚಟುವಟಿಕೆಗಳಿಗೆ ನೀರಿನ ಮೂಲಾಧಾರವಾಗಿರುವ ರಾಮಸಾಗರ ಕೆರೆಯನ್ನ ಅಭಿವೃದ್ಧಿಪಡಿಸುವಂತೆ ಸ್ಥಳೀಯರು ಮತ್ತು ಮುಖಂಡರು ಶಾಸಕರಿಗೆ ಮನವಿ ಸಲ್ಲಿಸಿದರು. ಅದರಂತೆ ಕೆರೆ ಪುನಶ್ಚೇತನಗೊಳಿಸಿ ಕೆರೆಗೆ ಮರುಜೀವ ನೀಡುವ ಉದ್ದೇಶದಿಂದ ಇಂದು ಒಂದು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಐದು ವರ್ಷಗಳಿಂದ ಕೆರೆ ತುಂಬಿ ಕೋಡಿ ಹರಿಯುತ್ತಿದ್ದರಿಂದ ಕೆರೆ ಅಭಿವೃದ್ಧಿ ಮಾಡಲಾಗಲಿಲ್ಲ. ಇಲ್ಲಿನ ರೈತರ ಬೇಡಿಕೆಯಂತೆ ಕೆರೆ ಅಭಿವೃದ್ಧಿಗೆ ಇದು ಸಕಾಲವಾಗಿದ್ದು, ಇನ್ನು ಮೂರು ತಿಂಗಳಲ್ಲಿ ಮಳೆಗಾಲವಿದೆ. ಅಷ್ಟರೊಳಗೆ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ಶಾಸಕರು ಇಂಜಿನಿಯರ್ ಅವರಿಗೆ ಸೂಚಿಸಿದರು. ಇನ್ನು ಒಂದು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಸದ್ಯ ಕೆರೆಯನ್ನ ಪುನಶ್ಚೇತನಗೊಳಿಸುತ್ತಿದ್ದು, ಮತ್ತಷ್ಟು ಅನುದಾನ ತಂದು ಕೆರೆಯಲ್ಲಿ ಹೂಳೆತ್ತುವ ಕಾರ್ಯ ಮಾಡಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ವೆಂಕಟಕೃಷ್ಣಾರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಮು ಲಕ್ಷ್ಮೀನಾರಾಯಣ್, ರಾಧಾಕೃಷ್ಣಾರೆಡ್ಡಿ, ಪದ್ಮನಾಭ ರೆಡ್ಡಿ, ಚನ್ನಕೇಶವರೆಡ್ಡಿ, ಚಂದ್ರಪ್ಪ, ಅಪ್ಪೋಜಿಗೌಡ, ರಾಂಬಾಬು, ಪ್ರಸಾದ್ ಬಾಬು ರೆಡ್ಡಿ, ಸುರೇಂದ್ರಗೌಡ, ರಮಾದೇವಿ ಮುರಳಿ, ಪಾಪಮ್ಮ, ಕೂಳೂರು ಮುರಳಿ, ಮೂರ್ತಿ, ನಾರಾಯಣಸ್ವಾಮಿ, ಮುನಿಸ್ವಾಮಿ, ವೆಂಕಟರಾಮಪ್ಪ, ಕಾರಿ ವಿಶ್ವನಾಥ್ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಅತಿ ದೊಡ್ಡ ಕೆರೆ ರಾಮಸಾಗರ ಕೆರೆ. ಕೆರೆಗಳ ಆ, ಬೆಲೆ ನಮ್ಗೆ ಇವಾಗ ಬೇಸಿಗೆಯಲ್ಲೇ ಅರ್ಥ ಆಗೋದು. ನಮ್ಗೆ ನೀರಿಗೆ ನೀರಿಗೆ ಬಹಳ ಕಷ್ಟ ಅನುಭವಿಸ್ತೀವಿ. ಬೇಸಿಗೆ ಬಂದಾಗ ಕುಡಿಯೋ ನೀರಿಗಿರ್ಬೋದು, ಬೋರ್ವೆಲ್ಸ್ ಇರ್ಬೋದು, ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಬೋರ್ವೆಲ್ಸ್ ಅಲ್ಲಿ ರೀಚಾರ್ಜ್ ಆಗೋದು ತುಂಬಾ ಸ್ವಲ್ಪ ತಳಕ್ ಹೋಗುತ್ತೆ, ಕುಡಿಯೋ ನೀರಿಗೆ ಅಭಾವ ಆಗುತ್ತೆ. ಕೆರೆಗಳಲ್ಲಿ ನೀರ್ ನಿಲ್ಸೋ ಅಂತ ಪ್ರಯತ್ನ ಮಾಡುವಂಥದ್ರಲ್ಲಿ ನಾನು ಪ್ರತಿ ಹಂತದಲ್ಲೂ ನನ್ನ ಪ್ರಯತ್ನ ಆಗಿರುತ್ತೆ. ರಾಮಸಾಗರ ಕೆರೆ ಒಂದು ಸಾವಿರದ ಐನೂರು ಎಕರೆ ಇದೆ. ಒಂದ್ ಸಾವಿರದ ಐನೂರು ಎಕರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಇದು ಒಂದೇ ಸಾವಿರದ ಐನೂರು ಎಕರೆ ಇರುವಂತ ಮೊದಲನೇ ದೊಡ್ಡ ಕೆರೆ. ಮೊದಲನೇ ದೊಡ್ಡ ಕೆರೆ ನಂದಿ ಬೆಟ್ಟದಲ್ಲಿ ಬರುವಂತ ಪಾಲಾರ್ ನದಿಯಿಂದ ಅಲ್ಲಿಂದ ರಾಜ್ ಕಾಲುವೆಗಳ ಮುಖಾಂತರ ಈ ಈ ಕೆರೆ ತುಂಬ್ತಾ ಇದ್ದಿದ್ದು. ಈ ಕೆರೆ ಬರೀ ರಾಮಸಾಗರ ಪಂಚಾಯತಿಗೋ ಅಥವಾ ರಾಮಸಾಗರಕ್ಕೆ ಸುತ್ತಮುತ್ತ ಇರೋ ಹಳ್ಳಿಗಳಿಗೆ ಅಲ್ಲ, ಕಂಗಾನಹಳ್ಳಿ ಪಂಚಾಯತಿ ಇರ್ಬೋದು, ಈ ಕಡೆ ಶ್ರೀನಿವಾಸಂದ್ರ ಪಂಚಾಯತಿ ಇರ್ಬೋದು, ಅದೇ ರೀತಿ ಓ- ದಾರಿ ಮಾರ್ಗವಾಗಿ ಹೋಗುವಾಗ ಜಕ್ಕಾಸ್ಕುಪ್ಪ ಪಂಚಾಯತಿ ಮಾರ್ಗವಾಗಿ ಶಾಂತಿಪುರಂ ಸೇರ್ತಾ ಇದು. ಅದರ ಮುಖಾಂತರ ಆಂಧ್ರ ತಮಿಳ್ನಾಡಿಗೆ ಇದು ಮಳೆಗಾಲದಲ್ಲಿ ಏನಾದ್ರೂ ನೀರ್ ಜಾಸ್ತಿ ಆದಾಗ ಈ ಕೆರೆ ಕೋಡಿ ಹರಿದು ಆತರ ಪ್ರತಿ ಮೂರು ವರ್ಷಕ್ಕೆ ಅಂತಾರೆ. ನಾನು ಬಹಳ ಸತಿ ನಾವ್ ಇದಕ್ಕೆ ಬಾಗಿನ ಹರಿಸೋವಾಗ ನಾನು ನೋಡಿದೀನಿ, ಕಳೆದ ಏಳೆಂಟು ವರ್ಷಗಳಲ್ಲಿ ಐದು ವರ್ಷದಲ್ಲಿ ಇದು ಕೋಡಿ ಹರಿದಿದೆ. ಐದು ವರ್ಷದಲ್ಲಿ ಕೋಡಿ ಹರಿದಿದೆ.
ನೀವು ಬಂದ್ಮೇಲೆ ನೀವು ಬಂದ್ಮೇಲೆ ಚೆನ್ನಾಗ.
ಅದಾದ್ಮೇಲೆ ಯಾಕೆ ನೀರಿದ್ದಂತ ಸಂದರ್ಭದಲ್ಲಿ ನಾವು ಈ ಬಂಡ್ ರಿಪೇರಿ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದಾದ್ಮೇಲೆ ಏನು ಕೆರೆ ಸುತ್ತಮುತ್ತ ಏನು ಲೀಕೇಜ್ ಸ್ವೀಪೇಜ್ ಏನಿರುತ್ತೆ ಅದನ್ನ ಮಾಡಕ್ ಆಗಿರ್ಲಿಲ್ಲ ನೀರಿದ್ದಾಗ. ಇದು ಸಕಾಲ ಅಂತ ಅರ್ಥ ಮಾಡ್ಕೊಂಡು ಇದಕ್ಕೆ ಅಂತ ಅನುದಾನನ ಸ್ವಲ್ಪ ಎಷ್ಟಾದ್ರೆ ಅಷ್ಟು ನಾವು ಮೂರ್ನಾಲ್ಕು ಕಡೆ ಇದೇ ಕೆಲಸಕ್ಕೆ ನಾವು ಅನುದಾನ ತಂದಿದ್ದಕ್ಕೆ ಇದಕ್ಕೂ ಒಂದ್ ಕೋಟಿ ಐವತ್ತು ಲಕ್ಷ ಅನುದಾನನ ನಿಗದಿ ಇಡಿಸಿ ಇದನ್ನ ಟೆಂಡರ್ ಪ್ರಕ್ರಿಯೆ ಮಾಡಿ ಈ ಎರಡು ತಿಂಗಳಲ್ಲೇ ಅವ್ರು ಕೆಲಸ ಮಾಡ್ಬೇಕು. ಮಾರ್ಚ್ ತಿಂಗಳು ಏಪ್ರಿಲ್ ತಿಂಗಳಲ್ಲೇ ಕೆಲಸ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಯಾರೋ ರೈತರು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ರು, ಯಾವಾಗ ಕೆರೆಯಲ್ಲಿ ನೀರ್ ಕಡಿಮೆ ಆಗಿರುತ್ತೆ ಅವಾಗೆ ನಾವು ಸ್ವಲ್ಪ ಕೆರೆನ ಇನ್ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಅದು ಪಂಚಾಯತಿ ಪಿ ಡಿ ಒ ಅವ್ರಿಗೆ ಮಾತಾಡ್ಕೊಂಡು ಇ ಒ ಅವ್ರ ಜೊತೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಎಲ್ಲೆಲ್ಲಿ ಇನ್ ಸ್ವಲ್ಪ ಹೂಳ್ ತೆಗಿಲಿಕ್ಕೆ ಆಗತ್ತೆ, ಕೆರೆಯಲ್ಲಿ ನೀರ್ ಎಷ್ಟು ಉಳ್ಕೊಂಡ್ರೆ ಅಷ್ಟು ಈ ಭಾಗದ ರೈತರನ್ನ ಕಾಪಾಡ್ದಂಗ ಆಗತ್ತೆ, ಅವ್ರನ್ನ ಕುಡಿಯೋ ನೀರ್ಗಿರ್ಬೋದು ಅಥವಾ ರೈತರು ಹಿಂದೆ ಕಬ್ಬು ಬೆಳೀತಾ ಇದ್ರು ಅಂತ. ನಾನು ಈ ಈ ಹತ್ತು ವರ್ಷಗಳಲ್ಲಿ ಯಾವತ್ತೂ ಕಬ್ಬು ಬೆಳೆದಿರೋ ರೈತರನ್ನ ನೋಡ್ಲಿಲ್ಲ. ಭತ್ತ ಭತ್ತ ಬೆಳೆಯೋ ರೈತರನ್ನ ನೋಡಿದೀನಿ, ಕಬ್ಬು ಬೆಳೆಯುವಂತ ರೈತರನ್ನ ನೋಡಿಲ್ಲ.
ಬಹಳ ಬೆಳೀತಾ ಇದ್ರು. ಜಾಸ್ತಿ.
ಈ ಭಾಗದಲ್ಲಿ ಕೆರೆ ನೀರನ್ನ ಕಾಪಾಡ್ಕೊಂಡ್ರೆ, ಕೆರೆ ನೀರನ್ನ ಸಂರಕ್ಷಣೆ ಮಾಡ್ಕೊಂಡ್ರೆ, ಕೆರೆಗಳನ್ನ ಸಂರಕ್ಷಣೆ ಮಾಡ್ಕೊಂಡ್ರೆ ಒತ್ತುವರಿ ಆಗದೆ ಈ ಭಾಗ ಒಳ್ಳೆ ಇಂಡಸ್ಟ್ರೀಸ್ ಬರೋದಕ್ಕೆ, ಸಕ್ಕರೆ ಕಾರ್ಖಾನೆ ಇರ್ಬೋದು ಅಥವಾ ಯಾವುದೋ ಒಂದು ಪೊಟೆನ್ಷಿಯಲ್ ಆಗಿ ಈ ಭಾಗದಲ್ಲೂ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಇಂಡಸ್ಟ್ರೀಸ್ ನ ತರೋದಕ್ಕೆ ಅಥವಾ ಸರ್ವೈವ್ ಆಗೋದಕ್ಕೆ ಅವಕಾಶ ಆಗತ್ತೆ ಅಂತ ಅವ್ರ ದೂರದೃಷ್ಟಿ ಹಿಂದೆ ಹಿಂದೆ ಇದ್ದ ಮುಖಂಡರು ನಾಯಕರದೇ ದೂರದೃಷ್ಟಿ ಇತ್ತು ಅಂತ ಅವ್ರ ಅಭಿಪ್ರಾಯ ಹೇಳ್ತಾ ಇದ್ದಾರೆ ಎಲ್ಲ ದೊಡ್ಡವರು. ನಮಗೆ ಇದನ್ನ ಎಷ್ಟಾದ್ರೆ ಅಷ್ಟು ಒತ್ತುವರಿ ಆಗದೆ ಇರೋಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸ್ವಲ್ಪ ಜವಾಬ್ದಾರಿ ಹಾಕಿ, ಕೆರೆ ಒತ್ತುವರಿ ಆಗಿದ್ದಾರೆ ಅಂತ ನನ್ಗೆ ಇಲ್ಲಿ ಬಂದ್ಮೇಲೆ ಮಾಹಿತಿ ಕೊಡ್ತಾ ಇದ್ದಾರೆ. ಕೆರೆ ರಾಮಸಾಗರ ಕೆರೆ ಇವತ್ತು ನಾವ್ ಯಾಕೆ ರಕ್ಷಣೆ ಮಾಡ್ಬೇಕು ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೀರಿದ್ರೇನೆ, ನೀರೇ ಮೂಲಭೂತವಾಗಿರ್ಬೇಕಾಗಿರುವಂತದ್ದು. ನೀರ್ನ ನಾವು ಪ್ರತಿಯೊಬ್ಬರಿಗೂ ಕೊಡ್ಬೇಕಂದ್ರೆ ಮಳೆಗಾಲದಲ್ಲಿ ಬರುವಂತ ನೀರು ಅಥವಾ ಪಾಲಾರ್ ನದಿ ಮುಖಾಂತರ ಹರಿದು ಬರುವಂತ ನೀರು ನೀರು ಬರೋದನ್ನ ನಾವು ರಕ್ಷಣೆ ಮಾಡ್ಕೊಬೇಕು. ಬೇರೆ ನಮಗ್ ನದಿ ಯಾವ್ದು ಬರಿ ಹರಿಯಲ್ಲ ಇಲ್ಲಿ ಕೋಲಾರ ಜಿಲ್ಲೆಗಾಗ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗಾಗ್ಲಿ ಯಾವ್ದು ನದಿಗಳು ಹರಿಯಲ್ಲ. ಬರುವಂತ ನೀರ್ನ, ಮಳೆಗಾಲದ ನೀರನ್ನ ಕಾಪಾಡ್ಕೊಳ್ಳೋದಕ್ಕೆ ಕೆರೆ ಅಚ್ಚುಕಟ್ಟನ್ನ ಏನ್ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಕಾಪಾಡ್ಕೋಬೇಕು, ಮತ್ತೆ ಸೀಪೇಜಸ್ ಎಲ್ಲೆಲ್ಲಿದೆ ಅದನ್ನ ಯಾವ ರೀತಿ ಸರಿ ಮಾಡ್ಕೋಬೇಕು, ಟೆಕ್ನಿಕಲ್ ಆಗಿರ್ಬೋದು, ಮತ್ತೆ ಇಲಾಖೆ ಎಂ ಐ ಇಲಾಖೆ ಮುಖಾಂತರ ಕೆಲವೊಂದೆಲ್ಲಾನು ಇನ್ಸ್ಪೆಕ್ಷನ್ಸ್ ಮಾಡಿಸಿ ಆ ಕೆಲಸಗಳನ್ನ ಮಾಡ್ಬೇಕು. ಪಂಚಾಯತಿ ಕಡೆಯಿಂದ ಕೆಲಸ ಏನ್ ಮಾಡಿಸ್ಬೇಕು ಮಾಡ್ಬೇಕು. ಕೆರೆನ ಒತ್ತುವರಿ ಆಗ್ಲೇಬಾರ್ದು ಅಂತ ಎಲ್ಲಾ ಜನಸಾಮಾನ್ಯರು ನಾವ್ ಯಾರಿದ್ದೀರಾ, ರೈತರಿದ್ದೀರಾ, ಅವರೆಲ್ಲ ಅರ್ಥ ಮಾಡ್ಕೊಂಡು ಇದು ಕೆರೆ ಎಲ್ರೂ ಸೊತ್ತು, ಈ ಇಡೀ ಕ್ಷೇತ್ರದ ನಾಡಿನ ಈ ಪಂಚಾಯತಿಯ ಸೊತ್ತಾಗಿರೋದ್ರಿಂದ ಅದನ್ನ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರದು ಧರ್ಮ. ಆಮೇಲೆ ಹೇಳ್ತಾ ಇದ್ರು ಈ ನೀರು ಹರಿಯೋವಾಗ ಎಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅಂದ್ರೆ ನಾಲೆಗಳಿದಾವೆ ಅಂತ ಹೇಳ್ತಾ ಇದಾರೆ. ಆ ನಾಲೆಗಳು ಮೂರ್ ಕಿಲೋಮೀಟರ್, ನಾಲ್ಕ್ ಕಿಲೋಮೀಟರ್, I ಏಳು ಕಿಲೋಮೀಟರ್ ಉದ್ದಕ್ಕಿದೆ ಅಂತ ಹೇಳ್ತಾ ಇದಾರೆ. ಅದು ಕೆಲವೊಂದ್ ಜಾಗದಲ್ಲಿ ಒತ್ತುವರಿ ಆಗಿದೆ ಅಂತ ಹೇಳ್ತಾ ಇದಾರೆ. ಅದನ್ನ ಒತ್ತುವರಿ ತೆರವು ಮಾಡಿದ್ರು ಕೂಡ ಬಹಳ ಜನ ರೈತರಿಗೆ ಅನುಕೂಲ ಆಗತ್ತೆ, ಯೋಗ್ಯವಾಗಿ ಅನುಕೂಲ ಆಗತ್ತೆ ಅಂತಂದು.
ನೀರಿನ ಅಭಾವ ನೋಡಿರೋರು, ಬೇಸಿಗೆಯಲ್ಲಿ ನಾವು ಬರಗಾಲನ ಎದುರಿಸಿರುವಂತವ್ರು, ಬೇರೆ ಯಾವ್ದು ನಮ್ಗೆ ನದಿ ಮೂಲ ಇಲ್ಲದೆ ಇರೋದ್ರಿಂದ ದೇವ್ರು ಕೊಟ್ಟಿರೋ ವರ ಏನಂದ್ರೆ ಕೆರೆಗಳು. ಅದರಲ್ಲಿ ಎರಡು ದೊಡ್ಡ ಕೆರೆಗಳು ಕೆ ಜಿ ಎಫ್ ಕ್ಷೇತ್ರದಲ್ಲಿ ವಿಶೇಷವಾಗಿದೆ. ಮಳೆ ಬರುವಂತ ಸಂದರ್ಭಕ್ಕೆ ಮುಂಚೆ ನಾವು ಬೇತಮಂಗಲ ಕೆರೆ ಆಗಿರ್ಬೋದು, ರಾಮಸಾಗರ ಕೆರೆ ಆಗಿರ್ಬೋದು, ಒಂದು ಕಾಪಾಡ್ಕೊಳ್ಳೋ ಅಂಥದ್ದೇ ನಮ್ ಜವಾಬ್ದಾರಿ ಆಗಿರುತ್ತೆ. ರೈತರ ಒಂದು ಮನಸ್ಸಿನಲ್ಲಿ ಅವರ ಬೇಡಿಕೆ ಕೂಡ ಅದಾಗಿದ್ರಿಂದ ಅದನ್ನ ಇನ್ನೂ ಇವಾಗ ತಂದಿರೋ ಅನುದಾನ ನನ್ಗೆ ಏನು ಸಮಾಧಾನ ಇಲ್ಲ. ಒಂದ್ ಕೋಟಿ ಐವತ್ ಲಕ್ಷದಲ್ಲೇ ಎಲ್ಲಾ ಕೆಲಸ ಆಗುತ್ತೆ ಅಂತ ನಾನು ಒಪ್ಕೊಂಡ್ ಕೂಡ ಇಲ್ಲಿಂದ ಹೋಗಲ್ಲ. ಯಾವಾಗೂ ನಾವು ಅನುದಾನ ಹಾಕಿರ್ಲಿಲ್ಲ, ಯಾಕಂದ್ರೆ ಯಾವಾಗ್ಲೂ ನೀರ್ ಇರ್ತಿತ್ತು, ಕೆರೆ ತುಂಬಿ ತುಳುಕ್ತಾ ಇತ್ತು, ಕೋಡಿ ಹೋಗ್ತಾ ಇತ್ತು. ಐದು ವರ್ಷಗಳ ಆರು ವರ್ಷಗಳ ಕಾಲ ನಾನೇ ಬಾಗಿನ ಬಿಡಕ್ಕೆ ಬಂದಿದ್ದೀನಿ. ಇವಾಗ ನಾವು ನೋಡಿದಾಗ ನೀರ್ ಕಡಿಮೆ ಆಗಿದೆ. ಸುತ್ತು ನೋಡಿದಾಗ ಏನೇನೆಲ್ಲ ಮಾಡ್ಬೋದು ಅಂತ ಇಂಜಿನಿಯರ್ ಸೆಕ್ಷನ್ ಇಂದ ಟೆಕ್ನಿಕಲ್ ಸೆಕ್ಷನ್ ಇಂದ ಇನ್ನೂ ಮಾಹಿತಿ ತಗೊಂತೀನಿ. ಇವತ್ತು ಹಾಕಿರೋ ಒಂದ್ ಕೋಟಿ ಐವತ್ ಲಕ್ಷದಲ್ಲಿ ಸಮಾಧಾನವಾಗಿ ಪೂಜೆ ಮಾಡ್ಕೊಂಡು ಹೋಗೋಕ್ ಬಂದಿಲ್ಲ. ಮುಂದೆ ಈ ಕೆರೆನ ನಾನು ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕು, ಯಾವ್ಯಾವ ಅನುದಾನ ತರಬೇಕು, ಸರ್ಕಾರದ ಎಷ್ಟು ತರಕ್ಕಾಗತ್ತೆ, ಬೇರೆ ಅನುದಾನ ಯಾವ ರೀತಿ ತರಕ್ಕಾಗತ್ತೆ ಅಂತ ದೂರದೃಷ್ಟಿ ಇಟ್ಕೊಂಡು ಹೋಗ್ತೀನಿ. ಹೋಗ್ತಾ ಇಲ್ಲಿ ಸ್ಥಳೀಯವಾಗಿರುವಂತ ಬೆಳಿಗ್ಗೆನೆ ಪೂಜೆ ಹತ್ತು ಗಂಟೆಗೆ ಬಂದಾಗ ಇಡೀ ಹಳ್ಳಿಯಲ್ಲಿ ಮತ್ತೆ ಇಡೀ ನನ್ನ ಕ್ಷೇತ್ರದ ಮುಖಂಡರಿ ಭಾಗದಲ್ಲಿ ಬಂದಾಗ ಅವ್ರು ಹೇಳಿದ್ದು ಇನ್ನೂ ಏನೇನು ನನಗೆ ಹೇಳಿದ್ದಾರೆ, ಆ ಮಾರ್ಗದರ್ಶನನು ಕೂಡ ನನ್ನ ಗಮನದಲ್ಲಿ ಇಟ್ಕೊಂಡು ರಾಮಸಾಗರ ಕೆರೆ ಚರಿತ್ರೆ ಇರುವಂತ ಕೆರೆ, ಹತ್ತಿರದಲ್ಲಿ ದೇವಸ್ಥಾನ ಇದೆ, ಎಲ್ಲಿ ದೇವಮೂಲೆ ಇರುತ್ತೆ ಅಲ್ಲಿ ನೀರಿದ್ದು ಅದಕ್ಕೆ ಎದುರುಗಡೆ ದೇವರಿದ್ದಾಗ ಚನ್ನಕೇಶ್ವರ ದೇವಸ್ಥಾನ, ಚನ್ನಕೇಶ್ವರ ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ ಇದೆ. ನಿನ್ನೆ ಮೊನ್ನೆ ಶಿವರಾತ್ರಿ ಹಬ್ಬ ಆಚರಣೆ ಮಾಡಿ ಇವತ್ತು ಇದು ಒಂದು ಸಂಕಲ್ಪ ಮಾಡಿದೀವಿ ನಾವು. ದೇವಸ್ಥಾನಕ್ಕೂ ನನ್ಗೆ ಆ ಭಕ್ತಿ ಇದೆ, ಅದಕ್ಕಿಂತ ಹೆಚ್ಚಿಗೆ ನಾವು ರೈತರನ್ನ ಕಾಪಾಡುವಂತ ಕೆರೆಗಳನ್ನ, ಬಡವ್ರಿಗೆ ಯಾವುದೋ ರೀತಿ ನೀರಿನ ಮೂಲ ಆಗಿರುವಂತ ಕೆರೆಗಳನ್ನ ಕಾಪಾಡುವಂಥದ್ದು ನಮ್ಮೆಲ್ಲರ ಆದ್ಯತೆ ಕರ್ತವ್ಯ ಆಗಿರೋದ್ರಿಂದ ಇದನ್ನ ಹೆಚ್ಚು ಹೆಚ್ಚು ಅನುದಾನ ತಂದು ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ಕೆಲಸ ನಾನು ಮಾಡ್ತೀನಿ ಅಂತ ನಿಮ್ಮೆಲ್ರಿಗೂ ಮಾತು ಕೊಡ್ತಾ, ಈಗ ಅವ್ರು ಹೇಳಿ ಊರವರು ಏನೇನೋ ಬೇರೆ.
మన కర్ణాటకలోనే లాస్ట్లో ఉండేది డ్యాములో ఉండే చెరువు రామసాగరం. అప్పుడు తమిళనాడు మినిస్టర్ ఎంజిఆర్ ಇಲ್ಲಿಂದ ಪಾಲಾರಿಂದ ನೀರು ನಮಗೆ ಬಿಡ್ತಾ ಇಲ್ಲ ಅಂತ ಹೇಳಿ ಅವರು ಅಸೆಂಬ್ಲಿನಲ್ಲೇ ಅರೇಂಜ್ ಮಾಡಿಬಿಟ್ಟಿದ್ದಾರೆ ತಮಿಳ್ನಾಡು ಎಮ್ ಎಲ್ ಎ. ಈ చెరువు నీళ్ళు ಹಿಡ್ಕೊಂಡ ಇದು ಕರ್ತಾ ಉಂಡಾರು. ಆವಾಗ ನಮ್ಮ ಮಾವ ಅವರು ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ ಆಗಿದ್ದರು, ಎ ಗೌಡರು ಮಿನಿಸ್ಟರ್ ಆಗಿದ್ದರು. ಅವ್ರಿಗೆ ನೋಟಿಸ್ ಬಂದಿದೆ, ಈ ಕೆರೆ ಏನು ಅಭಿವೃದ್ಧಿ ಪಡಿಸಬಾರ್ದು, ಹಾಗೆ ಇರಬೇಕು, ಇಲ್ಲಾಂದ್ರೆ ನಮ್ಗೆ ನೀರು ಬರಲ್ಲ ಪಾಲಾರಿಂದ ಶಾಂತಿಪುರము ಅಂತ ಹೇಳಿ ಅಲ್ಲಿ ರೈಸ್ ಮಾಡಿದ್ದಕ್ಕೆ ನೋಟಿಸ್ ಬಂದ ಮೇಲೆ ಅವರು ಇನ್ಸ್ಪೆಕ್ಷನ್ ಬಂದರು.
మేడం నమస్తే.
ಇನ್ಸ್ಪೆಕ್ಷನ್ ಬಂದರು, ಅವರು ಸೇಫಾಗಿ ಎಲ್ಲ ಬರೆದು ಕಳಿಸ್ಬಿಟ್ರು, ಏನಿಗೆ ತೊಂದರೆ ಇಲ್ಲ, ಇಲ್ಲಿ ರೈತರಿಗೆ ನಷ್ಟ ಆಗ್ತಾ ಇದೆ, ಕೆರೆಯನ್ನು ಮೂರು ವರ್ಷಕ್ಕೊಂದು ಸರ್ತಿ ತುಂಬತ್ತೆ ಅಂತ ಹೇಳಿ ಅವಾಗ ಅವಾಗ ಬರ್ದು ಕಳಿಸಿದ್ರು ಮೇಡಮ್. ಆವಾಗ ಎಮ್ ಜಿ ಆರ್ ಅಸೆಂಬ್ಲಿನಲ್ಲೇ ರೈಸ್ ಮಾಡಿದ್ದ ಇದ್ದಾರೆ ಇಷ್ಟು. ಅವಾಗ ಆಮೇಲೆ ಎಮ್ ಜಿ ಆರ್ ಇದ್ಕೊಂಡು ಈ ಲೆಟ್ರ್ ಹೋದ್ಮೇಲೆ ಮೀಂಡುಂ ಪಾಕಲಾಂ, ಮುಂದೆ ನೋಡೋಣ, ಈಗ ಸದ್ಯಕ್ಕೆ ಸುಮ್ಮನೆ ಅಂತೇಳಿ ಸೈಲೆನ್ಸ್ ಮಾಡಿದ್ರಂತೆ.
ಅಂತ ಒಂದು ಚರಿತ್ರೆ ಈ ಕೆರೆ ಇದೆ. ಈಗ ಅದನ್ನು ಡೆವಲಪ್ ಮಾಡೋದಕ್ಕೆ ನಿಮ್ಮ ಕೈಗೆ ಬಂದಿದೆ. ನೀವು ಒಂಥರ ಜಯಲಲಿತಾ ಥರ ಮೇಡಮ್ ಮನಕ మేడం అంటే ఆయమ్మ దుడి చేయకపోయలే ఏమ్మ. మొన్న రెండు లారీలు ఎత్తుకొని పోయినారు ఆయమ్మ సొమ్ములంతా బెంగళూరు ఇంకా అంతా వాళ్ళకి పోయింది, వాడు సొంత వాళ్ళకి పోలే, గవర్నమెంట్కి పోయింది.
బెంగళూరు ఇంకా
అట్లా అయిపోతుంది. ఇట్లా మేడం ఇంకా మనకి అదృష్టము. ఇప్పుడు ఈ చెరువు ఇంప్రూవ్ అయితే మీకు అందరికీ మేలు, మనకి మేలు. అందుకోసము ఇంకా అప్పుడు కేసీ రెడ్డి వాళ్ళు, మా నాయన కేవి నారాయణ రెడ్డి వాళ్ళు ఉండ్రి.
చెరువు కూడా.
వీళ్ళంతా సేరి ಇಲ್ಲಿ షుగర్ ఫ్యాక్టరీ ఓపెన్ ಮಾಡಬೇಕು ಅಂತ ಪ್ರಾಜೆಕ್ಟ್ ಹಾಕಿದ್ರು ಮೇಡಮ್. ಇಲ್ಲಿ ಎಲ್ಲ ಆಗಿದ್ದು ಪ್ರಾಜೆಕ್ಟ್ ಎಲ್ಲ ಆಗಿದ ಮೇಲೆ ಅದು ಸ್ವಲ್ಪ ಇದೇನೋ ಇದಾಗ್ಬಿಟ್ಟು ಕಂಡಸಾರಿ ಓಪನ್ ಮಾಡಿಬಿಟ್ರು ಬಂಗಾರಪೇಟೆಯಲ್ಲಿ, ವೈಶ್ಯಾಸ್ ಎಲ್ಲ ಸೇರಿ. ಇಲ್ಲಿ ದೊರಸಾಮ ನಾಯುಡು ಅವರು ಓಪನ್ ಮಾಡಿಬಿಟ್ರು ಕೃಷ್ಣಪ್ಪ ಅವ್ರ ರೆಕಮೆಂಡೇಶನ್ ಮೇಲೆ. ಸೊ ಅದಾದಮೇಲೆ ಇದು ಸ್ವಲ್ಪ ಶುಗರ್ ಕೇನ್ಗೆ ತೊಂದರೆ ಆಯಿತು. ಇಲ್ಲಾಂದ್ರೆ ನಮ್ಗೆ ಗೋರಿಬಿದ್ನೂರು ಕಳಿಸ್ಬೇಕಾಗಿತ್ತು. ಇಲ್ಲಿ ಕಬ್ಬು ಬೆಳೀತಾ ಇತ್ತು, ಭಾಳ ಕಬ್ಬು ಬೆಳೀತಾ ಇದ್ದೀವಿ ಮೇಡಮ್. ಇಲ್ಲಿ ನಮ್ಮ ಹೋಬಳಿನಲ್ಲಿ ಭಾಳ ಕಬ್ಬು ಬೆಳೀತಾ ಇದ್ವಿ. ಈ ಫ್ಯಾಕ್ಟ್ರಿ ಇಲ್ಲದೆ ಈ ಕಬ್ಬು ಬೆಳೆಯೋದು ನಿಲ್ಲಿಸ್ಬಿಟ್ಟಿದೆ. ನಿಮಗೆಲ್ಲ ಗೊತ್ತು.
ಸ್ಕೂಲು ಅರವತ್ತೆಂಟರಲ್ಲಿ ಕೆ ಸಿ ರೆಡ್ಡಿ ಫೌಂಡೇಶನ್.
ಕೆ ನಾರಾಯಣ ಭಾಳ ಇಷ್ಟು ಮಾತ್ರ ನೀರು ಕೆ ಜಿ ಎಫ್ ತಾಲೂಕಿನಲ್ಲಿ ಯಾವುದೂ ಇಲ್ಲ.
ಜಿಲ್ಲೆಯಲ್ಲಿ ಇಲ್ಲ.
ಇಲ್ಲ, ಇಲ್ಲ, ಇಲ್ಲ.
ದೊಡ್ಡಕೆರೆ ಜಿಲ್ಲೆ.
ನೀರಿನ ಅಭಾವ ಇಲ್ಲದೆ ಇರ್ತಕ್ಕಂಥದ್ದು ಎನಿ ಇಂಡಸ್ಟ್ರಿ can ಇಲ್ಲಿ ಮಾಡ್ಬೋದು.
ಸಸ್ಟೈನ್ ಆಗುತ್ತೆ.
ಈ ಕೆರೆ ತುಂಬಿದ್ರೆ ಅದೊಂದು ಆನಂದ ನಮಗೆಲ್ಲಾನು. ಈ ಕೆರೆ ಹುಟ್ಟಿದಾಗ್ಲಿಂದನೂ ನನಗೆ ಗೊತ್ತಾದ ಮಟ್ಟಿಗೆ ವೆಂಕಣ್ಣವ್ರಿಗೂ ಗೊತ್ತು, ಅಭಿವೃದ್ಧಿ ಯಾರೂ ಪಡಿಸಿಲ್ಲ. ಎಮ್ ಎಲ್ ಎ ಅವರು ಈ ಒಂದು ಕೋಟಿ ಚಿಲ್ಲರೆ, ಎಷ್ಟು ಒಂದೂವರೆ ಕೋಟಿ ಆಗಿರೋದು ಇದೇ ಮೊದಲು ನಮ್ಮ ಅದೃಷ್ಟ.
ಒಂದೂವರೆ.
ನಿಜವಾಗ್ಲೂ ಅವಾಗಲೇ ಹೇಳಿದ್ರು ಹೂಳೆತ್ತಬೇಕು ಅಂತೇಳಿ. ಇವಾಗ ಇದಕ್ಕೆ ಇಲ್ದಿರೆ ಆಯ್ತು. ಇವಾಗ ಹೂಳೆತ್ತೋದಕ್ಕೂ ಮುಂದೆ ಪ್ರಾರಂಭ ಆಗ್ತದಂತೆ ಆಶ್ರಣ. ಪದ್ಮನಾಭ ರೆಡ್ಡಿ ಅವ್ರು ಹೇಳ್ದಂಗೆ ನಾಲೆಗಳಿಲ್ಲ, ಟೋಟ್ಲಾಗಿ ನಾಲೆಗಳೆಲ್ಲ ಒತ್ತುವರಿ ಆಗ್ಬಿಟ್ಟೈತೆ. ನಾಲೆಗಳು ಒತ್ತುವರಿ ಆಗೈತೆ, ಏಟಿಗಳೆಲ್ಲ ಒತ್ತುವರಿ ಆಗೈತೆ. ಅದನ್ನು ದಯವಿಟ್ಟು ಅದನ್ನು ಮೇಡಮ್ ಅವ್ರ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳೆಲ್ಲ ಕೆಲಸ ಮಾಡಿದ್ರೆ ಜನಗಳಿಗೆ ಅನುಕೂಲ ಆಗ್ತದೆ. ಇಷ್ಟು ಹೇಳಿ ನಾನು.